ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಸಾಗರ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಶನಿವಾರ ಕಾಂಗ್ರೆಸ್ ಪಕ್ಷದಿಂದ ಏರ್ಪಡಿಸಿದ ಗ್ಯಾರಂಟಿ ಹಬ್ಬವನ್ನು ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು ಉದ್ಘಾಟಿಸಿದರು. ನಂತರ ಸುದ್ದಿಮನೆ ಡಿಜಿಟಲ್ ಮೀಡಿಯಾದೊಂದಿಗೆ ಮಾತನಾಡಿದ ಶಾಸಕ ಗೋಪಾಲಕೃಷ್ಣ ಬೇಳೂರು, ಬಿಜೆಪಿ ಆಂತರಿಕ ಕಚ್ಚಾಟ ಕಾಂಗ್ರೆಸ್ಸಿಗೆ ವರವಾಗಲಿದ್ದು, ರಾಜ್ಯದಲ್ಲಿ ಕನಿಷ್ಠ 16ರಿಂದ 17 ಸ್ಥಾನದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಜಯಗಳಿಸಲಿದ್ದಾರೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರವರು ವಿಶ್ವಾಸ ವ್ಯಕ್ತಪಡಿಸಿದರು.
ಗ್ಯಾರಂಟಿ ಹಬ್ಬ ಅಂತ ಹೇಳಿ ರಾಜ್ಯದಲ್ಲಿ ನಾವು ಮಾಡಿ ಜಿಲ್ಲೆಯಲ್ಲಿ ಮಾಡಿದ್ದೀವಿ. ಈಗ ನಮ್ಮ ತಾಲೂಕಲ್ಲಿ ಮಾಡಬೇಕು ಅಂತ ಇದೆ. ಈಗ ನೆಕ್ಸ್ಟು ಅದು ಹೇಳೋದು ಮರ್ತಿದ್ದೀನಿ, ಬೂತ್ ಮಟ್ಟದಲ್ಲೂ ಮಾಡಬೇಕು, ಬೂತಲ್ಲೂ ಸಹ ಅದನ್ನು ಮಾಡಬೇಕು ಅನ್ನೋದು ಈಗಾಗಲೇ ಪ್ರಚಾರ ಮಾಡಬೇಕು ಅನ್ನೋದಿದೆ. ಯಾಕೆಂದರೆ ನಮ್ಮ ಗ್ಯಾರಂಟಿ ಹಿಂದಿನ ಚುನಾವಣೆಯಲ್ಲಿ ಅತ್ಯಂತ ಯಶಸ್ವಿಯ ಕಾರ್ಯ ಆಗಿದೆ. ಅಂಥ ಒಂದು ಗ್ಯಾರಂಟಿಯನ್ನು ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರ ಇಷ್ಟು ಬೇಗ ಅದು ಜಾರಿಗೊಳಿಸಿದೆಯಲ್ಲ, ಇಡೀ ನಮ್ಮ ಬಡವರ ಪರವಾಗಿ ಜನಪರವಾದಂಥ ಕಾರ್ಯಕ್ರಮ ಕೊಟ್ಟಂಥ ಜನಪ್ರಿಯ ಕಾರ್ಯಕ್ರಮ ಎಲ್ಲ ಅದಾಗಿದೆ. ಹಾಗಾಗಿ ಈಗ ಕೇಂದ್ರದ ನಮ್ಮ ನಾಯಕರುಗಳು ಈಗಾಗಲೇ ಸೈನ್ ಮಾಡಿದ್ದಾರೆ. ಒಂದು ಖರ್ಗೆ ಸಾಹೇಬರು, ಆ ನಂತರ ನಮ್ಮ ರಾಹುಲ್ ಗಾಂಧಿಯವರು ಮಾಡಿರುವಂಥದ್ದು ಅದು ಅತ್ಯಂತ ಯಶಸ್ವಿಯಾಗಿ ಆಗುತ್ತೆ ಅನ್ನೋದು ನಮ್ಮ ಭರವಸೆ ಇದೆ. ಈ ಕಾರ್ಡುಗಳನ್ನು ಸಹ ನಮ್ಮ ಮನೆ ಮನೆ ಮುಟ್ಟಿಸೋ ಮೂಲಕ ಜನಪ್ರಿಯವಾದಂಥ ಕೊಡಬೇಕು, ಎಲ್ಲರಿಗೂ ಅದು ಸೇರಬೇಕು. ಈ ದೇಶದಲ್ಲಿ ಒಂದು ಹೊಸ ಸರ್ಕಾರ ಆಡಳಿತ ಬರಬೇಕು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಬೇಕು ಅನ್ನೋ ನಮ್ಮ ಉದ್ದೇಶ ಇದೆ. ಅದರಿಂದ ಇದನ್ನು ಯಶಸ್ವಿಗೊಳಿಸಲಿಕ್ಕಾಗಿ ಈ ಕಾರ್ಯಕ್ರಮಗಳನ್ನು ಮಾಡ್ತೀವಿ.
ಇನ್ನು ಕಳೆದ 2 ದಿನಗಳ ಹಿಂದೆ ಪ್ರತಿಭಟನೆಯ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ರಾಜಶೇಖರ್ ಗಾಳಿಪುರ್ ಹೇಳಿಕೆ ನೀಡಿದರು. ಹಿಂದೆ ಒಂದು ಬಾರಿ ಶಾಸಕರು ಯಾರೇ ತಪ್ಪು ಮಾಡಿದರೆ ಗುಂಡು ಹೊಡೆಯಿರಿ ಎಂದು ಹೇಳಿದರು. ಈ ಪ್ರಕರಣದಲ್ಲೂ ಕೂಡ ಗುಂಡು ಹೊಡೆಯಿರಿ ಎಂದು ಶಾಸಕರು ಹೇಳಬೇಕು ಎಂದು ರಾಜಶೇಖರ್ ಗಾಳಿಪುರ್ ಹೇಳಿಕೆ ನೀಡಿದರು. ರಾಜಶೇಖರ್ ಗಾಳಿಪುರ್ ಮಾತಿಗೆ ಶಾಸಕ ಗೋಪಾಲಕೃಷ್ಣ ಬೇಳೂರು ತಿರುಗೇಟು ನೀಡಿದ್ದು ಹೀಗೆ.
ಸಾಗರದ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಬೇಳೂರು ಅವರು ಹಿಂದೆ ಒಂದು ಘಟನೆ ನಡೆದಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ಅವ್ರನ್ನ ಅಂತ ಯಾರೇ ಇದ್ರು ಕೂಡ ಅವ್ರನ್ನ ಗುಂಡಿಟ್ಟು ಕೊಂದ್ಬೇಕು ಅಂತ. ಆದ್ರೆ ಈಗ ಮತ್ತೆ ಪುನಃ ಒತ್ತಾಯ ಮಾಡ್ತೇವೆ. ಈ ಚುನಾವಣೆ ಬಂದ ಸಂದರ್ಭದಲ್ಲಿ ಸಾಗರದ ಶಾಸಕರ ನಿಮ್ಗೆ ವಿನಂತಿ ಮಾಡ್ತೀವಿ, ಈ ತರ ಕೃತ್ಯವನ್ನು ಮಾಡಿರ್ತಕ್ಕಂಥ ಈ ಕಾರ್ಯಕರ್ತರನ್ನ ಗುಂಡಿಟ್ಟು ಕೊಂದಬೇಕು ಅಂತಕ್ಕಂಥ ಮಾತನ್ನ ತಾವು ಹೇಳಬೇಕು.
ಖಂಡಿತ ನಾವು ಹೇಳಕ್ ನಾವು ತಯಾರಿದ್ದೀವಿ. ಇವರು ಹಂಗಾದ್ರೆ ಇವ್ರ ಸರ್ಕಾರದಲ್ಲಿ ಪ್ರವೀಣ್ ಹತ್ಯೆ ಕೇಸ್ ಆತಲ್ಲ, ಇವ್ರು ಗುಂಡು ಹೊಡೆದ್ರ? ಪ್ರವೀಣ್ ಹತ್ಯೆ ಕೇಸು ಇವ್ರ ಸರ್ಕಾರದಲ್ಲೇ ಒಬ್ಬ ಹಿಂದೂ ಕೊಲೆ ಆಯ್ತು, ಇವ್ರು ಗುಂಡು ಹೊಡೆದ್ರ? ಅದೇ ಯಾರ ನೆಟ್ಯಾರ ಇದ್ದಾದ್ನಲ್ಲ ಅವ್ನ ಕೊಲೆ ಆಯ್ತು, ಇವ್ರು ಗುಂಡು ಹೊಡೆದ್ರ? ಇವರಿಗೆ ತಾಕತ್ತಿಲ್ಲ, ದಮ್ ಇಲ್ದವರು. ಹಂಗಾಗಿ ಅವೆಲ್ಲ ಬರೋದಲ್ಲ. ಕಾನೂನು ಏನಿದೆ ಆ ಥರ ಮಾಡ್ತಾರೆ. ನಾನು ಮುಖ್ಯಮಂತ್ರಿ ಆದ ಮುಂದೆ ಏನು ಮಾಡ್ಬೇಕು ಅನ್ನೋದು ಈಗಲೇ ಹೇಳ್ತಿದ್ದಿದೆ. ಹಂಗಾಗಿ ಅದೆಲ್ಲ ಬೇರೆ ಪ್ರಶ್ನೆ, ಅದೆಲ್ಲ ಅವ್ರ ಹೇಳಿಕೆಗಳಷ್ಟೇ. ಅವರಿಗೆ ಆ ತಾಕತ್ತು ದಮ್ ಇದ್ರೆ ಹೇಳಿ, ಅವ್ರು ಹೊಡೆದಿದ್ರೆ ಇವತ್ತು ನಮ್ದು ಹೊಡಿತಿದ್ದಿದ್ದು ನಾವು, ಗೊತ್ತಾಯ್ತಾ? ಆ ಥರ ಇಲ್ಲ, ಆ ಥರ ಮಾಡ್ಲಿಕ್ಕೆ ಬರೋದಿಲ್ಲ. ಅದು ಕಾನೂನು ಪ್ರಕಾರವಾಗಿ ಏನು ಮಾಡಬೇಕು ಅದು ಮಾಡ್ತಾರೆ. ಅರೆಸ್ಟ್ ಮಾಡ್ತಾರೆ, ಅವನು ಜೈಲಿಗೆ ಕಳ್ಸೋದು ಕಳಿಸ್ತಾರೆ.